ಯಾವ ಹೊಸಟ್ಟಿ ಗ್ರಾಮದಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ನನ್ನ ಗುರು ಹಿರಿಯರಿಗೂ ಕೂಡ, ಅಕ್ಕ ತಂಗಿಯಂದ್ರಿಗೂ ಅಣ್ಣ ತಮ್ಮಂದ್ರಿಗೂ, ಎಲ್ಲಾ ನೆರೆಹೊರೆಯಿಂದ ಬಂದಿರತಕ್ಕಂತ ಎಲ್ಲಾ ಕಲಾವಿದರಿಗೂ ಕೂಡ
ಆಹಾ, ಹೌದಪ್ಪ, ಆಹಾ, ಹೌದ್ ಹೌದ್ ಹೌದ್. ಏನ್ ಮಾಡ್ಬೇಕಂದ್ರಿ?
ಎರಡನೇ ಸಂದಿನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಜಾನಪದ ಕುಮಾರ್ ನಾಯಕ್ ಹಾಡ್ಬೇಕು. ಜಾನಪದ ಕುಮಾರ್ ನಾಯಕ್ ಹಾಡ್ಬೇಕು.
ಜನಪದ ಕುಮಾರನಾಯಕ್ ಹಾಡ್ತಕ್ಕ ಒಂದಲ್ಲ ಕುಂಡಲ್ ಹೀಗೆ. ಅದಕ್ಕೆ ಮಯನ ಧ್ಯಾನಿಗಳಾಗಿರ್ತಕ್ಕಂಥವ್ರು, ಮಹಾತ್ಮರಾಗಿರ್ತಕ್ಕಂಥವ್ರು, ಶರಣರಾಗಿರ್ತಕ್ಕಂಥವ್ರು
ಆಹಾ, ಏನ ಮಾಡ್ತಾರೀಪ?
ಎಂತ ಮಾತು ಪ್ರಸ್ತಾವನೆ ಮಾಡ್ತಾರ ಅಂತ ಕೇಳಿದ್ರ,
ಏನ್ರಿ ಸರ?
ಏನಾಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ.
ಹೌದ್ ಹೌದಪ್ಪ.
ಏನಾಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ.
ಆಹಾ,
ನಿನ್ನ ಪಾದವನ ಸಾಕ್ಷಿ, ನಿನ್ನ ಮನವನ ಸಾಕ್ಷಿ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ ಅಂತ ಹೇಳಿದ್ರ ತಮ್ಮ ಮಾತ.
ಯಾಕೆ ಕೇಳಾರಿಪ್ಪ ಈ ಮಾತಾ?
ಯಾಕೆ ಹೇಳಿದ್ರಿ ಮಾತ ಅಂತ ಕೇಳಿದ್ರ ತಮ್ಮ.
ಯಾಕ್ರಿ ಸರ?
ಇನ್ನೊಂದು ಕಡೆ ಹೇಳಿದ್ರಿ ಬಸವಣ್ಣವರ,
ಏನಂತ್ರಿಪ್ಪ?
ಬಳ್ಳಿ ಗುರುಡರ ಕೂಡಿ ಹಳ್ಳವನ್ನ ಬಿದ್ದಂತೆ ಒಳ್ಳೆ ಗುರುವಿನ ಉಪದೇಶ ಇಲ್ಲದಿದ್ದೊಡೆ ಎಲ್ಲದ ನೋಡು ಮುಕ್ತಿಯ ಸರ್ವಜ್ಞ, ಎಲ್ಲದ ನೋಡು ಮುಕ್ತಿಯ ಸರ್ವಜ್ಞ ಅಂತ ಹೇಳಿದ್ರ ತಮ್ಮ ಮಹಾತ್ಮರ ಮಾತ.
ಬಾರೋ.
ಇಲ್ಲಿ ಕೊಡು ಲಕ್ಷ ನನ್ನ ಕಡೆ. ಏನ್ ಹೇಳಿದ್ರ ಮಾತ?
ಏನ್ ಹೇಳಿದ್ರಪ್ಪ?
ಬಳ್ಳಿ ಗುರುಡರ ಕೂಡಿ ಹಳ್ಳವನ್ನು ಬಿದ್ದಂತೆ ಒಳ್ಳೆ ಗುರುವಿನ ಉಪದೇಶ ಇಲ್ಲದಿದ್ದೋಡು ಎಲ್ಲದ ನೋಡು ಮುಕ್ತಿಯ ಸರ್ವಜ್ಞ, ಎಲ್ಲದ ನೋಡು ಮುಕ್ತಿಯ ಸರ್ವಜ್ಞ ಅಂತ ಹೇಳಿದ್ರ ತಮ್ಮ ಮಾತ.
ಯಾಕ್ರಿಪ್ಪ? ಯಾಕೆ
ಇವತ್ತು ಹೊಸಟ್ಟಿ ಗ್ರಾಮದೊಳಗ ಬಂದು ಎಂಥವರ ಸಂಘ ನಾವು ಮಾಡಬೇಕಾಗ್ಯದ ಮಯನ್ನ ಅಂತ ಕೇಳಿದ್ರ,
ಎಂತಾದ್ರಿಪ್ಪ?
ಹೊಸಟ್ಟಿ ಗ್ರಾಮ ಅಂದ್ರೆ ಎಂತ ಐತಿ ಮಯನ್ನ ಅಂತ ಕೇಳಿದ್ರೆ, ಇವತ್ತು ಹೂವು ಮಾರೋ ಜಾಗ, ಇದು ಹೂವು ಮಾರೋ ಜಾಗ.
ಆಹಾ, ಹೂ ಮಾರು ಅಂತ ಜಾಗ.
ಈ ಹೂವು ಮಾರೋ ಜಾಗದೊಳಗ ತಮ್ಮ ಎಂಥವ್ರ ಸಂಘ ಮಾಡ್ಬೇಕಾಗ್ಯದ, ಹೂ ಮಾರೋರ್ ಸಂಘ ನಾವು ಮಾಡ್ಬೇಕಾಗ್ಯದ, ಹುಲ್ಲು ಮಾರೋರ್ ಸಂಘ ನಾವು ಮಾಡಬಾರ್ದಾಗ್ಯದ ತಮ್ಮ ಇವತ್ತ.
ಹೌದ್ ಹೌದ್ ಹೌದಪ್ಪ, ಹೂ ಮಾರೋರ್ ಸಂಗ ಮಾಡ್ಬೇಕಾಗ್ಯದ.
ಹೌದಲ್ಲ?
ಅದನ್ನ ಬಿಟ್ಟು ಕುಡ್ಕುಡ್ದು, ಇಸ್ಪಿಟ್ ಆಡೋರ್ದು, ಮಡ್ಕ ಆಡೋರ್ದು, ಸೆರೆ ಕುಡಿಯೋರ್ದು, ದಾರು ಕುಡಿ, ಎರಡು ಒಂದಲ್ಲ ಇದು.
ಎಲ್ಲಾ ಸಂಘ ಮಾಡಿದ್ರೆ ಏನಾಗ್ತದ, ಹೋಗಿ ಹಳ್ಳಾಗಿಡೋತಾರ ಅಂತ ಹೇಳ್ತಾರ ತಮ್ಮ ಜ್ಞಾನಿಗಳ ಮಾತ.
ಹೌದ್ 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 ಹೌದಪ್ಪ ಹೇಳ್ಯಾರ.
ಇರ್ಲಿ, ಅಂಡಾಜ 21 ಲಕ್ಷ, ಪಿಂಡಾಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, ಟೋಟಲ್ 83,99,999. ಇವನು ತಿರುಗಿ ತಿರುಗಿ ಕೊನೆಯದಾಗಿರ್ತಕ್ಕಂಥ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದು ಸುಮ್ ಕುಂದ್ರು ನಮ್ಮ ಬಾಯಿಗದ್ರಿ ಕಾಮನ್ ಮಸ್ತ ಹಾಳಾಗ್ಬಿಟ್ಟು ಓಡಿಗೇನು.
ಇಂಥದ್ ಸರ ಅಂತದ್ ಒಂದರ ಮಾತ್ ಮಾತಾಡಂತೀನಿ ಅವ್ರಿಗೆ.
ಇರ್ಲಿ, 83,99,999 ಇವನು ತಿರುಗಿ ತಿರುಗಿ ಕೊನೆಯದಾಗಿರ್ತಕ್ಕಂಥ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದೇವು ಪುಣ್ಯಾತ್ಮರೇ.
ಹೌದಪ್ಪ ಹೌದು.
ಈ ಮಾನವ ಜನ್ಮಕ್ಕ ಹುಟ್ಟಿ ಬಂದ ಮೇಲೆ 365 ದಿವಸದೊಳಗ ತಿಳಿದನು ತಪ್ಪು ಮಾಡಿರ್ತೇವೆ, ತಿಳಿಲಾರದನು ತಪ್ಪು ಮಾಡಿರ್ತೇವೆ ಪುಣ್ಯಾತ್ಮರೇ.
ಹೌದ್ ಹೌದ್ರಿ ಸರ.
ಈ ಮಾಡಿರ್ತಕ್ಕಂಥ ತಪ್ಪು ಯಾವ ರೀತಿ ನಶಿಸಿ ಹೋಗ್ತಾವಂತ ಕೇಳಿದ್ರ,
ಯಾವ ರೀತಿ ರೀಪ?
ಈ ಹೊನ್ನಾಗರಾಣಿ ಅಂತ ದಂಡಿ ಹಳ್ಳದ ದಂಡಿ ಒಳಗ ಮುರಾರಲಿಂಗನ ಜಾತ್ರೆ ಹಮ್ಮಿಕೊಂಡು ಆ ಜಾತ್ರೆ ಒಳಗ ಭಂಡಾರದೊಳಗ ನಾವು ನೀವು ಪುಣ್ಯಾತ್ಮರೇ ಆ ಪುಣ್ಯಾತ್ಮ ಜಾತ್ರೆ ಮಾಡೋದಾಯ್ತು, ಇವತ್ತು ಕಾರ್ಯಕ್ರಮ ಮಾಡೋದಾಯ್ತು, ಹೇಳೋದಾಯ್ತು, ಕೇಳೋದಾಯ್ತು ಮಾಡಿದಪ್ಪ ಅಂದ್ರ
ಆಹಾ, ಹೌದು. ಏನಾಕದಪ್ಪ?
365 ದಿವಸ ಮಾಡಿರ್ತಕ್ಕಂಥ ಕರ್ಮದ ಗಂಟೆ ನಶಿಸಿ ಹೋಗ್ತದ, ನಶಿಸಿ ಹೋಗುತ್ತದ ಧ್ಯಾನಿಗಳ ಕೈ ಎತ್ತಿರ್ತಮ್ಮ, ಧ್ಯಾನಿಗಳ ಕೈ ಎತ್ತಿಡಿರ್ತಕ್ಕಂಥ ಮಾತೈತಿ.
ಎಂತದು ಒಂದರೆ ಮಾತು ಹೇಳ್ರಿ ಓಯಪ್ಪ.
ಅದಕ್ಕ ಇವತ್ತು ಹೊಸಟ್ಟಿ ಗ್ರಾಮದೊಳಗ ತಮ್ಮ ಸಭಾ ನೋಡಿದ್ರೆ ಹೆಂಗ ನೆನಪಕ್ಕಂತ ಕೇಳಿದ್ರ,
ಏನ್ ಮಾಡ್ಬೇಕಾಗ್ಯದ್ರಿ ಸರ? ಹೆಂಗ್ರಿಪ್ಪ?
ಇವತ್ತಿನ ದಿವಸ
ಆಹಾ,
ಯಾವ ಕೈಲಾಸದೊಳಗ ಇಂದ್ರ ಸಭಾ ಕೂಡಿತ್ತು ನೋಡಿ, ಇಂದ್ರ ಸಭಾ.
ಏನೋ ಇಂದ್ರ ಸಭಾ ಕೂಡಿತ್ತು.
ಆ ಇಂದ್ರ ಸಭಾ ಇವತ್ತಿನ ದಿವಸ ಇಲ್ಲೇ ಕೂಡಿದಂಗ ಆಕದ, ಇಲ್ಲೇ ಕೂಡಿದಂಗ ಆಕದ.
ಹೌದ್ ಹೌದಪ್ಪ,
ಏನೋ ಹೊಸಟ್ಟಿ ಗ್ರಾಮದೊಳಗ ಇಂದರ ಸಭಾ ನನ್ನ ತಮ್ಮ ಒಂದು ಮಾತು ನೆನಪಿಗೆ ಬಂತು.
ಹೌದೌದೌದೌದು. ಏನ್ರಿಪ್ಪ ಅದು?
ಹಿಂಗೆ ಇಂದರ ಸಭಾ ಕೂಡಿತ್ತು ಕೈಲಾಸದೊಳಗ. ಇಂದ್ರ ಸಭಾ, ಇಂದ್ರ ಸಭಾ ಕೂಡ್ಬೇಕಾದ್ರೆ ಯಾರು ಇರ್ತಿದ್ರು?
ಆಹಾ,
ಪರಮಾತ್ಮ ಇರ್ತಿದ್ರು, ಪಾರ್ವತಿ ಇರ್ತಿದ್ರು, ಗಣಪತಿ ಶನಮುಖ ಇರ್ತಿದ್ರು, ಸಂಗಾಟ ಗಂಗಾನು ಇರ್ತಿದ್ರು,
ಎಲ್ಲಾರು ಇರ್ತಿದ್ರು. ಆಹಾ, ಗಂಗಾ.
ಗಂಗಾ ಇರ್ತಿದ್ರು. ಅವಾಗ ಏನಾಯ್ತು, ಒಂದಾನೊಂದು ದಿವಸ ಹೇಳ್ತಾ ಸಭಾ ಕೂಡಿತ್ತು, ಇಂದ್ರ ಸಭಾ ಕೂಡಿತ್ತು.
ಏ
ಆ ಕಡೆಯಿಂದ ಹೊರಗಿಂದ ಪಾರ್ವತಿ ಬರ್ತಿದ್ರು, ಪರಮಾತ್ಮನ ಮಗಲ ಗಂಗಾ ಕೂತಿದ್ರು.
ಆಹಾ, ಹೌದಪ್ಪ, ಹೌದು.
ಪರಮಾತ್ಮನ ಮಗಲ ಗಂಗಾ ಕೂತಿದ್ರು. ಅವಾಗ ಗಂಗಾನ ನೋಡಿ ಅಂತಾಳೆ ಯಾರಿಗೆ? ಪಾರ್ವತಿಗೂ ಸ್ವಲ್ಪ ಸೂಕ್ಷ್ಮ ಹಂಕಾರ ಬತ್ತು, ಸೂಕ್ಷ್ಮ ಹಂಕಾರ.
ಹೌದ್ ಹೌದ್ರಿಪ್ಪ.
ಏನತ್ತಾಳ?
ಏನಂತಾರ್ರಿ?
ಏ ಇಟ್ಟುಕೊಂಡ ಸೂಳಿ ಪರಮಾತ್ಮನ ಮಗಲಾಗ ಯಾಕೆ ಕೂತಿ ಅಂದ್ರು. ಅವಾಗ ಪರಮಾತ್ಮ ಪಟ್ಟ ಹತ್ತು ಮಾತ.
ಹೌದ್ ಹೌದ್. ಅವಾಗ ಏನಾಯ್ತು?
ಅವಾಗ ಏನಂತಾನ, ಪಾರ್ವತಿ ಗರ್ವ ಮುರಿಬೇಕಂತ ಪರಮಾತ್ಮ ತಲೆಯೊಳಗ ಬತ್ತು.
ಆಹಾ,
ಅವಾಗ ಇಂದರ ಸಭೆಯೊಳಗ ಪರಮಾತ್ಮ ಹೇಳ್ತಾನ ಪಾರ್ವತಿಗೆ, ಎಲ್ಲ ಪಾರ್ವತಿ ನಾಳೆ ನಿನಗೊಂದು ಸೀರೆ ಕೊಟ್ಟ,
ಏನಂತ ಹೇಳ್ತಾನ? ಆಹಾ, ಸೀರೆ ಕೊಡ್ತಾ
ಈ ಸೀರೆ ಉಟ್ಕೊಂಡು ನಾಳೆ ಇಂದ್ರ ಸಭಕ್ಕೆ ಬರ್ಬೇಕು ಅಂತೇಳಿ ಪರಮಾತ್ಮ ಪಂಥ ಹಾಕಿದ. ಹೆಂಗು ಗರ್ವ ಮುರಿಬೇಕಾಗ್ಯದ. ಯಾರದ? ಪಾರ್ವತಿ ಸೂಕ್ಷ್ಮ ಗರ್ವ ಬಂದದ.
ಅಂದದ.
ಈ ಗರ್ವ ಹೆಂಗ ಮುರಿಬೇಕಂತ ಪರಮಾತ್ಮ ಯಾರಿಗೆ ಪಂಥ ಹಾಕ್ತಾನ? ಪಾರ್ವತಿ ಪಂಥ ಕೊಡ್ತಾನ. ಪಾರ್ವತಿ ನಾಳೆಗೊಂದು ಸೀರೆ ಕೊಡ್ತಾ, ನಾಳೆ ಸೀರೆ ಉಟ್ಕೊಂಡು ಇದೇ ಸೀರೆ ಉಟ್ಕೊಂಡು ಇಂದ್ರ ಸಭಕ್ಕೆ ಬರ್ಬೇಕು, ಇಂದ್ರ ಸಭಕ್ಕೆ ಬರ್ಬೇಕಂದ ಕಾಲಕ್ಕೆ ಅವಾಗ ಸೀರೆ ಕೊಡ್ತಾನ.
ಆಹಾ, ಹೌದಪ್ಪ.
ಯಾಕಾಗಲ್ಲ ಪರಮಾತ್ಮ ಕೊಡು, ನಾಳೆ ಹರಸಿರಿ ಉಟ್ಟುಕೊಂಡು ಬರ್ತೀನಿ, ಪರಮಾತ್ಮ ಕೊಟ್ಟಿರ್ತಕ್ಕಂಥ ಸಿರಿ ಇಂದ್ರ ಸಭೆ ಕೊಟ್ಟುಕೊಂಡು ಬರ್ತಾನೆ ಅಂತ ಪಾರ್ವತಿ ಕೈಗಳು ತಗೊಂಡು ಹೋಗಿ ಬೆಳ್ತಾನೆ.
ಆಹಾ.
ಏನ್ ಮಾಡ್ತಾಳ?
ಏನ್ ಮಾಡ್ತಾಳ?
ಆ ಸಂದಿಕ್ಕಿನೊಳಗೆ ಕೀಲಿ ಹಾಕಿಟ್ಟು ಬಿಡ್ತಾಳ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಸೀರೆಯನ್ನ.
ಹೌದೌದೌದೌದು.
ಅವಾಗ ಪರಮಾತ್ಮ ವಿಚಾರ ಮಾಡಿದ, ಪಾರ್ವತಿನ ಸೂಕ್ಷ್ಮ ಅಹಂಕಾರ ಗರ್ವ ಮುರಿಬೇಕಾಗ್ಯದ, ಹೆಂಗ ಮಾಡ್ಬೇಕಂತ ತಿಳ್ಕೊಂಡು ಪರಮಾತ್ಮ ಇಲಿಯಾಗಿ ಹೋಗಿ ಆ ಸೀರೆಗೆ ಮೂರು ಕಚ್ಚಕ್ಕಿ ಬಿಟ್ಟ, ಮೂರು ಕಚ್ಚಕ್ಕಿ ಬಿಟ್ಟ.
ಆಹಾ, ಏನಂತ? ಆಗ್ಯದ. ಹೌದ್ ಹೌದಪ್ಪ.
ಇಲಿಯಾಗಿ ಹೋಗಿ ಮೂರು ಕಚ್ಚಕ್ಕಿದ. ಇನ್ನು ಮುಂಜಾನೆ ಎದ್ದು ಇಂದ್ರ ಸಭಕ್ಕೆ ಹೋಗ್ಬೇಕಾದ್ರೆ ಸೀರೆ ಉಟ್ಕೊಂಡು ಹೋಗ್ಬೇಕಾದ್ರೆ ಪರಮಾತ್ಮ ಕೊಟ್ಟದಂತ ತಿಳ್ಕೊಂಡು ನೋಡ್ತಾಳ, ಮೂರು ಕಚ್ಚು ಬಿದ್ದಾವ, ಹೆಂಗ ಮಾಡ್ಲಿ ಅಂತ ತಿಳ್ಕೊಂಡು ಇಂದ್ರ ಸಭಕ್ಕಾರ ಹೋಗ್ಬೇಕಾದ್ರೆ ಸೀರೆ ಉಟ್ಕೊಂಡು ಹೆಂಗ ಮಾಡ್ಬೇಕು ಅಂತ ತಿಳ್ಕೊಂಡು ಸಿಂಪಿಗೆ ಬಲ್ಲಿ ಹೊಂಟ್ಲು.
ಆಹಾ.
ಯಾರು? ಪಾರ್ವತಿ.
ಹೌದ್ ಹೌದಪ್ಪ.
ಅದೇ ಪರಮಾತ್ಮ ಏನ್ ಮಾಡಿದ್ದ, ಸಿಂಪಿಗೆ ವೇಷ ತೊಟ್ಟು ಅಲ್ಲೇ ಬಂದಿದ್ದ.
ಆಹಾ.
ಆ ಸಿಂಪಿಗೆ ಬಲ್ಲಿ ಹೋಗಿ ಕೇಳ್ತಾಳ ಪಾರ್ವತಿ, ಸಿಂಪಿಗೆ ಮೂರು ತೂತು ಬಿದ್ದಾವ, ಇದನ್ನ ಬಂದ್ ಮಾಡಿ ಕೊಡು, ಸೀರೆಗೆ ಇದನ್ನ ಹೊಲದು ಕೊಡು ಅಂತ ಹೇಳಿದಾಗ ಅವಾಗ ಸಿಂಪಿಗೆ ಹೇಳ್ತಾನ, ಹೊತ್ತು ಮುಳುಗತ್ತನ ಆಗಲ್ಲ, ಹೊತ್ತು ಮುಳುಗಿದ ಮೇಲೆ ಹೊಲದು ಕೊಡ್ತೇನೆ, ನನ್ನ ಹೊತ್ತು ಮುಳುಗತ್ತಕ್ಕ ಅರಿವಿ ಹೊಲಿ ಬಾಳದವ, ಹೊತ್ತು ಮುನಿಗೆ ಹೊಲದು ಕೊಡ್ತೇನೆ ಅಂತ ಪರಮಾತ್ಮ ಹೇಳಿದ.
ಏನಂತ? ಆಹಾ.
ಎಲ್ಲೋ ಪರಮಾತ್ಮನ ಕಡೆ ಹೋಗ್ಬೇಕ, ಇಂದ್ರ ಸಭಕ್ ಹೋಗ್ಬೇಕಾದ್ರೆ ಸಿಂಪಿಗೆ ಹೊಲದು ಕೊಡಲು.
ಹೌದ್ ಹೌದ್ರಿಪ್ಪ.
ಕೊಂಡುತ್ತಿದ್ರು ಕೊಂಡು ಹೋಗ್ತಿದ್ರು ಹೋಗು, ಹೊತ್ತು ಮುನಿಗೆ ಹೊಲದು ಕೊಡ್ತೇನೆ ಅಂದ. ಸಿಂಪಿಗೆ ಅಂತಕ ಕೂತರು, ಹೊತ್ತು ಮುನಿಗಿತ್ತು ಹೊಲಿಯೋ ಸಿಂಪಿಗೆ ಹೊಲಿ ಅಂತಾರ ಅರಿವಿ.
ಆಹಾ.
ಅವಾಗ ಸಿಂಪಿಗೆ ಹೇಳ್ತಾನ, ಎಲ್ಲ ಪಾರ್ವತಿ ಇವತ್ತು ಹೊತ್ತು ಮುನಿಗೆ ಇವತ್ತು ಸಿಂಪಿಗೆ ಹೊಲೆಯಲ್ಲ ಅಂದ.
ಏನಂತ? ಆಹಾ.
ಅರಿವಿ ಹೊಲೆಯಲ್ಲ, ನಾಳೆ ಮುಂಜಾನೆ ಹೊಲೆವ, ಇವತ್ತು ವಸ್ತಿ ಇಲ್ಲೇ ಇರಬೇಕಂದ.
ಹೌದು. ಹೌದಪ್ಪ.
ಯಾರು? ಸಿಂಪಿಗೆ ಅವತಾರ ತೊಟ್ಟ ಬಂದಿದ್ದ ಪರಮಾತ್ಮ.
ಆಹಾ.
ಅವಾಗ ಯಾಕಾಗೋಲತ್ತಲ್ಲ ಅಲ್ಲೇ ಪಾರ್ವತಿ ಸಿಂಪಿಗೆ ಬಲೆ ವಸ್ತಿ ಹೊರಲು.
ಹೌದು.
ಮುಂಜಾನೆ ಎದ್ದ ಪರಮಾತ್ಮನ ಸಿಂಪಿಗೆ ವೇಷ ತೊಟ್ಟ ಹೊಲಿಗೆ ಹಾಕಿ ಕೊಟ್ಟ.
ಆಹಾ.
ಆ ಕೊಟ್ಟಿರ್ತಕ್ಕಂಥ ಸೀರೆಯನ್ನು ಉಟ್ಟುಕೊಂಡು ಇಂದ್ರ ಸಭದಾಗ ಬರ್ತಿದ್ರು, ತಮ್ಮ ದ್ವಾರ ಬಗಲ ದಾಟಿ ಬರ್ತಿದ್ರು.
ಹೌದಪ್ಪ.
ಅವಾಗ ತರ ಪರಮಾತ್ಮ ಅಲ್ಲಿ, ಏ ಸಿಂಪಿಗೆ ಸುಳ್ಳು ಎಲ್ಲೇ ನಿಲ್ಲಂದ.
ಏನಂತ?
ಏನ ಇಲ್ಲಿ ಗಂಗಾಗ ಮಾತಾಡಿದ ಪಾರ್ವತಿ ಇಟ್ಟುಕೊಂಡು ಸುಳ್ಳು ಮಾತಾಡಿದ್ರು.
ಸಿಂಪಿಗ್ಯಾನ.
ಅವಾಗ ಪರಮಾತ್ಮ ಆಡಿ ತೋರಿಸ್ತಾನೆ ಯಾರಿಗೆ ತೆಕ್ಕಿದ್ರೆ, ಏ ಸಿಂಪಿಗೆ ಸುಳ್ಳು ಅಲ್ಲೇ ನಿಲ್ಲಂದ.
ಹೌದು ಹೌದು.
ಯಾಕೋ ಪರಮಾತ್ಮ ನೀ ಕೊಟ್ಟಿರ್ತಕ್ಕಂಥ ಸೀರೆ ಉಟ್ಟುಕೊಂಡು ಬರ್ಲಕತ್ತಾನ ಇಂದ್ರ ಸಬಕ,
ಆಹಾ.
ಯಾಕ ಸಿಂಪಿಗನ ಸುಳ್ಳು ಅಲ್ಲಕತ್ತಂದ್ರ, ನಿನ್ನೆ ರಾತ್ರಿ ನಿನ್ನೆ ಮುಂಜಾನೆ ಉಟ್ಟುಕೊಂಡು ಬಾತಳಿ ಸೀರೆ ಕೊಟ್ಟೆ ನೀನು, ಒಂದು ರಾತ್ರಿ ನಿನ್ನೆ ಸಿಂಪಿಗನ ಬಲಿ ವಸ್ತಿ ಹೊಡೆದರೆ ಸಿಂಪಿಗನ ಸುಳ್ಳಿ ಸಿಂಪಿಗನ ಸುಳ್ಳಿ ತಿಳಿದ ಪರಮಾತ್ಮ ಅವಾಗ ಹೆಂಗ ಗಂಗಾದೇವಿಗೆ ಸುಳ್ಳು ತಿಳಿ ಮಾತು ಮಾತಾಡಿದಿ ನೋಡು, ಹಂಗ ಸಿಂಪಿಗನ ಸುಳ್ಳು ನೀ ಆಗಿತ್ತೇಳಿ ಅವಾಗ ಸೂಕ್ಷ್ಮ ಹಂಕಾರ ಬಂದಿತ್ತು.
ಆಹಾ. ಹೌದು. ಹೌದು ಹೌದಪ್ಪ. ಆಹಾ.
ಸೂಕ್ಷ್ಮ ಹಂಕಾರ ಯಾರಿಗೆ? ಪಾರ್ವತಿಗೆ.
ಹೌದಪ್ಪ.
ಅಂತ ಹಂಕಾರ ಮುರಿದಾನ ಪರಮಾತ್ಮ.
ಇರ್ಲಿ ಪುಣ್ಯಾತ್ಮರು, ಇವತ್ತಿನ ದಿವಸ ಯಾವ ಹೊಸಟ್ಟಿ ಗ್ರಾಮದೊಳಗ ಸುಪ್ರಸಿದ್ಧ ಕಲಾಗಾಯನ ಸಂಘನ ಕೂಡಿಸಿ ಆ ನಮ್ಮ ಈಗಾಗಲೇ ನಮ್ಮ ಸಹ ಕಲಾವಿದರಾಗಿರ್ತಕ್ಕಂಥವ್ರು ಕಾಮನ ಮಸ್ತರ್ ಅವರು
ಏನ್ ಮಾಡ್ಬೇಕಾಗ್ಯದ? ಕೂಡಿಸಿ ಹೌದಪ್ಪ ಹೌದು,
ಬಹಳ ಮಾರ್ಮಿಕವಾಗಿ ಮಾತಾಡಿ ಆ ಯಾವ ಸಿಂದೋಳಿ ಮ್ಯಾಲಿನ ಮಾಲಕರಾಗಿರ್ತಕ್ಕಂಥವ್ರು ಬಹಳ ಮಾರ್ಮಿಕವಾಗಿ ಮಾತಾಡಿದ್ರ ಮಾತಾ.
ಆಹಾ ಆಹಾ
ಏನು ಮಾತಾಡಿರ್ತ ಕೇಳಿದ್ರೆ, ಇವತ್ತಿನ ದಿವಸ ಎರಡು ಹೊಸ ವಿಷಯ ಇಡ್ತೇವಿ, ಪ್ರತಿಪಾದನ ಹೊಸಟ್ಟಿ ಊರಾಗ ಹೊಸ ವಿಷಯ ಮಾಡೋದೈತಿ ಅಂತ ಹೇಳಿದ್ರ ಅವರು.
ಹೇಳಾರಪ್ಪ ಹೇಳಾರ.
ಇರ್ಲಿ, ಏನ್ ಅಡ್ಡಿಲ್ಲ ಮಾತಾ.
ಆಹಾ
ಯಾಕಂದ್ರ ಇನ್ನೊಂದು ಹೇಳಿದ್ರ ತಮ್ಮ ಅವರು, ಈ ದೈವದ ಅಪೇಕ್ಷೆ ತಗೊಂಡು ಏನಾರ ಮುಂದೆ ನೀ ಪ್ರಶ್ನೆ ಮಾಡವಿದ್ರು ಮಾಡ್ಬೋದು ಅಣ್ಣ ಅಂತ ಹೇಳಿದ್ರು.
ಏನಂತ್ರಿ ಸರ?
ಯಾಕಂದ್ರ ಅಣ್ಣ ಇವತ್ತಿನ ದಿವಸ ಹೊಸಟ್ಟಿ ಊರಾಗ ದೈವಪ್ಪ ಅಂದ್ರೆ ದೇವರದಂಗ, ದೇವರ ಸಮಾನ ನಾವಲ್ಲ.
ಹೌದ್ ಹೌದ್ ಹೌದು
ದೈವಪ್ಪ ಅಂದ್ರೆ ದೇವ್ರದ್ದಂಗ, ದೇವ್ರ ಮಕ್ಕಳು ನಾವಿದ್ದಂಗ, ಅವ್ರ ಅಪ್ಪಿದ್ದಂಗ ನಾವು ಗಪ್ಪಿದ್ದಂಗ. ಇವತ್ತಿನ ದಿವಸ ಕೆತ್ತಂದ್ರೆ ಕೆತ್ತದೈತಿ, ಮೆತ್ತಂದ್ರೆ ಮೆತ್ತದೈತಿ.
ಹೌದು.
ಹೌದಿಲ್ಲ ಅಣ್ಣ?
ಆಹಾ
ಇಲ್ಲಿ ದೈವ ನೋಡಿ ಆಟ ಮಾಡೋದೈತಿ, ದೈವ ನೋಡಿ ಆಟ ಮಾಡೋದೈತಿ. ಅದಕ್ಕ ಹೇಳ್ಯಾರ ತಮ್ಮ, ಮಸಿ ನೋಡಿ ಚಿತ್ರ ತೆಗಿಬೇಕು, ಅಳತಿ ನೋಡಿ ಅಂಗಿ ಹೊಲಿಬೇಕು.
ಏನಂತ ಹೇಳ್ಯಾರ್ರಿ ಸರ? ಆಹಾ
ಮಸಿ ನೋಡಿ ಚಿತ್ರ ತೆಗಿಬೇಕು, ಅಳತಿ ನೋಡಿ ಅಂಗಿ ಹೊಲಿಬೇಕು, ಗುಣ ನೋಡಿ ಗೆಳೆತನ ಮಾಡಬೇಕು, ನಾಯಿ ನೋಡಿ ಕುಣ್ಣಿ ಸಾಕಬೇಕು, ತಾಯಿ ನೋಡಿ ಮಗಳು ತಗೋಬೇಕು.
ಹೌದೌದೌದು, ಗುಂಡೆ ಎಂತ ಬಾರಿ ಅದು ನೋಡು ಮಾತ.
ಹೌದಿಲ್ಲ? ಪ್ರಾಚೀನ ಮಾತು ಹೇಳಿದ್ರೆ ಹೆಂಗಾಗಬೇಕು ಇವತ್ತಿನ ದಿವಸ ತೆಕ್ಕಿದ್ರ?
ಹೆಂಗಾಗಬೇಕಪ್ಪ?
ಮಾತು ಹೇಳಿದ್ರೆ ಇವತ್ತಿನ ದಿವಸ ತಮ್ಮ ಮುಂಗಾರಿ ಮಳೆ ಒಳಗ ಸಿಡ್ಲು ಹೊಡೆದಂಗಾಗಿರ್ಬೇಕು, ಗದರಿಸಿ ಗದರಿ ಹೊಡೆದಂಗಾಗಿರ್ಬೇಕು, ಕೋಲು ಮೆಚ್ಚ ಹೊಡೆದಂಗಾಗಿರ್ಬೇಕು.
ಆಹಾ
ಮಾತು ಮಾತಾಡುತ್ತಮ್ಮ ಅಂತಸ್ ಮ್ಯಾಗ ಅಂತಾಸ್, ಅಂತಾಸ್ ಮ್ಯಾಗ ಅಂತಾಸ್, ವಿಜಯಪುರ ಗೋಲುಗುಮುಟ್ಟಿ ಇರ್ದಂಗಾಗಿರ್ಬೇಕು ಮಾತ.
ಹೌದು ಹೌದು, ಅಂತಾಸ್ ಮ್ಯಾಗ ಅಂತಾಸ್ ಏಳು ಅಂತಾಸ್ ಸೇರಿದಾಗ ಆಗಿರ್ಬೇಕು.
ಹೌದಿಲ್ಲ? ಹೆಂಗ ಹೇಳದೈತಿ ಮಾತದ ಕೇಳಿದ್ರ, ಉಪ್ಪಿಟ್ಟನ್ನೋದು ಉದುರಿರ್ಬೇಕು, ಚಪಾತಿಗೆ ಪದರಿರ್ಬೇಕು.
ಹೆಂಗಪ್ಪ? ಆಹಾ
ಉಪ್ಪಿಟ್ಟನ್ನೋದು ಉದುರಿರ್ಬೇಕು, ಚಪಾತಿಗೆ ಪದರಬೇಕು, ಹಳ್ಳದ ದಂಡಿಗೆ ಬಿದಿರಬೇಕು, ಶಿವನ ಗದಿಗೆ ಸದರಿರಬೇಕು, ಒಣದೊಳಗ ಕೋಗಿಲು ಕೂಗುತ್ತಿರಬೇಕು,
ಹೌದ್ ಹೌದ್ ಹೌದ್. ಆಹಾ
ಒಣದೊಳಗ ಕೋಗಿಲು ಕೂಗುತ್ತಿರಬೇಕು. ಮಾತಾಡುವಂತ ಮಾಸ್ತರ್ನಲ್ಲಿ ಕದರಿರಬೇಕು, ಕದರಿರಬೇಕು ಅಂತ ಹೇಳ್ಯಾರ ತಮ್ಮ.
ಓ ಕದರ್ ಅಂದ್ರೆ ಏನ್ರಿ ಸರ್?
ಹೌದಲ್ಲ? ಕಾಮನ್ ಮಾಸ್ತರ್ ಕೇಳಿ ಹೇಳ್ತಾನೋ, ಅದಕ್ಕಿರ್ಲಿ.
ಯಪ್ಪ ಅವ್ರು ಹೇಳಲ್ರಿ ಸರ್ ನಂಗ ಅವರು.
ಯಾಕಂದ್ರ ಬಹಳ ಬೆಳಗಾವ್ ತಕ ಟಕ್ಕರ್ ಕೊಟ್ಟು ಬಂದಾನವ. ಹೌದಲ್ಲ?
ಹೌದೌದು.
ಅದಕ್ಕಿರ್ಲಿ.
ಆಹಾ
ಏನು ಇಟ್ಟಾರ ವಿಷಯ ತೆಕ್ಕಿದ್ರೆ ಬಹಳ ಮಾತಾಡಿ ದೈವ ಪೂಜೆಗೂ ಮಾತಾಗಿರ್ಬೇಕು, ಧ್ಯಾನಕ್ಕೆ ಮುಟ್ಟುವಂತ ಮಾತಿರ್ಬೇಕು ಇವತ್ತಿನ ದಿವಸ ಇಲ್ಲಿ.
ಹೌದ್ ಹೌದಪ್ಪ.
ಹೌದಿಲ್ಲ?
ಆಹಾ
ಏನ್ ಹೇಳಿದ ಕಮ್ಮನ ಮಾಸ್ತರ್ ಅಂದ್ರ, ಯಾಕಂದ್ರ ಅತ್ತಮ್ಮ ಹುಟ್ಟಿ ಬೆಳೆದು ಆ 18 ವರ್ಷಕ್ಕೆ ಕೊಟ್ಟಿರ್ತಕ್ಕಂತ ಹೆಣ್ಣು ಮಗಳು ನಮ್ಮ ಮನೆಗೆ ಬಂದಿರ್ತಾಳು.
ಏನ್ರಿ ಸರ? ಆಹಾ ಬಂದಿರ್ತಾ ಲಗ್ನ ಆಗಿ ನಾವು ಕರ್ಕೊಂಡ್ ಬಂದಿರ್ತೀವಿ.
ಲಗ್ನ ಮಾಡಿ ಕರ್ಕೊಂಡು ಹೆಣ್ಣು ಮಗಳು ಬಂದಿರ್ತಾಳ, ಸೊಸಿಯಾಗಿ ಬಂದಿರ್ತಾಳ.
ಆಹಾ
ಇನ್ನು ಅದೇ ಮನೆಯೊಳಗೆ ಉಂಡು ಅದೇ ಮನೆಯೊಳಗೆ ಬೆಳೆದಿರ್ತಕ್ಕಂತ ಒಬ್ಬಾಕಿ ಹೆಣ್ಮಗಳಿದಿರ್ತಾಳು.
ಇರ್ತಾರ್ರಿ ಸರ.
ಹೌದಾ?
ಹೌದು.
ವಿಚಾರ ಮಾಡುವಂತ ಮಾತೈತಿಲ್ಲಿ ದೈವ ಬಹಳ ವಿಚಾರ ಮಾಡ್ಬೇಕು. ಮೇನ್ ಪಾಯಿಂಟ್ ವಿಷಯ ಇಟ್ಟಾರ ಕಾಮನ ಮಸ್ತರ್ ಇದ್ರ ಇಟ್ಟಿ ವಿಷಯಕ್ಕರೆ ಕೆಪಾಸಿಟಿಲಿ ಪಾರ್ ಹಾಯ್ದು ಬಹಳ ಕುಬೆ ಇದ್ರ ಪಾರ್ ಹಾಯ್ಬೇಕು ಈ ವಿಷಯದೊಳಗ.
ಆಹಾ, ಹೌದು ಹೌದು. ವಿಷಯ ನೀನ ಇಟ್ಟಿ ಕರೆ ಬೆಳಸಾಕ್ ಕೆಪಾಸಿಟಿ ಬೇಕ.
ಹಾ, ಹೌದಲ್ಲ? ಬರೇ ಹಿಡಿದಟ್ಟ ಸಸಾರ ಕಾಣ್ತೈತಿ ಕರೆ ಬೆಳೆಸೋದು ಬಹಳ ಸಸಾರ ಬೇಕಂತ. ಹೆಂಗ್ ಇಟ್ಟಾರ ವಿಷಯ? ಮನಿ ಮಗಳ ಶ್ರೇಷ್ಠ,
ಏನ ಮನೆಗೆ ಬಂದಿರ್ತಕ್ಕಂತ ಸೊಸೆ.
ಸೊಸಿನ ಶ್ರೇಷ್ಠ.
ಹೌದು ಹೌದು ಹೌದು.
ಹೌದಾ?
ಆಹಾ, ಹೌದು.
ಹೌದಲ್ಲ? ಒಂದು ಉದಾಹರಣೆ ಇರ್ತೈತಿ ಇಲ್ಲಿ.
ಏನಿರ್ತದ್ರಿಪ್ಪ?
ಆ ಇವತ್ತಿನ ದಿವಸ ಸೊಸಿ ಪಾರ್ಟಿ ನಾ ಹಿಡ್ದನಿಪ್ಪ ಅಂದ್ರ, ಹೌದಲ್ಲ, ಆ ಹೊಟ್ಟೆ ಗಂಡನ ಮಾಡ್ಕೋಲಾರ್ದೆ ಇವತ್ತಿನ ದಿವಸ ಮಗಳಾಗಿ ಮಣ್ಣಿ ಒಳಗೆ ಉಳಿದಿರ್ಬೇಕು.
ಆಹಾ, ಹೌದು.
ಅಕ್ಕಿ ವಿಷಯ ಮಾತಾಡೋದು.
ಹಾ, ಹೌದು.
ಹೌದಲ್ಲ? ಏರೇ ಮುಂದಿನ ಸಂಧಿಗೆ ಬಂದ ಅಕ್ಕ ನಾಗಮ್ಮನ ಸ್ಟೋರಿ ಹೇಳಿ, ಅಕ್ಕ ಮಾದೇವಿ ಸ್ಟೋರಿ ಹೇಳಿದ್ರೆ ನನ್ನ ಮುಂದೆ ಹೊಟ್ಟೆ ನಡೆಯಂಗಿಲ್ಲ ಕಾಮನ್ ಮಾಸ್ತರ. ಹೌದಲ್ಲ?
ಆಹಾ,
ಹೊಟ್ಟೆ ಮದುವೆ ಆಗಲಾರದೆ, ಹೊಟ್ಟೆ ಗಂಡನ ಜೋಡೆ ಸಂಸಾರ ಮಾಡಲಾರದೆ, ಹೊಟ್ಟೆ ಯಾರ ಹೆಣ್ಣು ಮಗಳು ನಿನ್ನ ಮನೆ ಒಳಗದ ನಂಗೆ ಶ್ರೇಷ್ಠ ಮಾಡಿ ಇವತ್ತಿನ ದಿವಸ ಹೊಸಟ್ಟಿ ಊರಾಗ ಬೆಳೆಸೋಗಬೇಕು.
ಹೌದು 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 ಹೌದು. ಗುಂಡ್ಯ.
ಹೌದಲ್ಲ? ಇನ್ನೊಂದು ಮನಿ ಬಿಟ್ಟು ಮತ್ತೊಂದು ಮನಿಗೆ ನಡಿಲಾಕ ಬಂದಾಳ ಸೊಸಿ.
ಹೌದು ಹೌದು.
ಹೌದಲ್ಲ?
ಬಂದಾಳಪ್ಪ.
ಆ ತನ್ನ ಮನೆಯನ್ನ ಬಿಟ್ಟು ಮತ್ತೊಂದು ಮನೆಗೆ ನಡಿಲಾಕ ಬಂದಾಳು.
ಆಹಾ,
ಅಂತ ಸೊಸಿ ಪಾಲ ನನಗಿರ್ಲಿ.
ಇರ್ಲಪ್ಪ.
ಹೌದಲ್ಲ?
ಹೌದು ಹೌದು.
ಆ ಇನ್ನು ಮಗಳ ಪಾಲ ಕಾಮನ ಮಾಸ್ತರಿಗಿರ್ಲಿ.
ಆಹಾ, ಇರ್ಲಿ.
ಎಷ್ಟು ಓಡಿಸ್ತಾ ನೋಡೋಣ ಗಾಡಿ ಕಾಮನ ಮಾಸ್ತರ.
ಆಹಾ, ಏನ್ ಹವೆ ಮ್ಯಾಗ ಹೊಕ್ಕದು, ಏನ್ ಕಚ್ಚಾ ರೋಡ್ ಜಗತ್ತದು.
ಏ ಬೆಳಗಾವಕ್ಕೆ ಹೋಗ್ಬೇಕಾರ ಹಾವೇನದು ಅದು MH4
ಸರಿ, ಕಚ್ಚಾ ಮಾಡಕತ್ತಾರ್ರಿ ಈಗ ಒಂದಿಟ್ಟರ್ರಿ.
ಇರ್ಲಿ.
ಆಹಾ, ಹೌದು ಹೌದು.
ಆ ಹೆಂಗ ನನ್ನ ಸೊಸಿ ಶ್ರೇಷ್ಠ ಅಂತ ಕೇಳಿದ್ರೆ, ಹೊಟ್ಟೆ ಇವತ್ತು ದಿವಸ ಹೆಣ್ಣು ಮಗಳ ಮಳಿ ಮಗಳ ನಿನ್ನ ಪಾಲ ಬಿಟ್ಟೇನೆ ಮಾಸ್ತರ.
ಆಹಾ,
ಹೊಟ್ಟೆ ಮನಿ ಒಳಗಿದ್ದೇನೆ ಕೀರ್ತಿಯಾಗಿರ್ಬೇಕು ಹೊರತಾಗಿ ಗಂಡನ ಮನೆಗೆ ಹೋಗಿ ಹೊಳ್ಳಿ ಬಂದ ನಿಂತ ಹೆಣ್ಮಗಳ ಕೀರ್ತಿ ಹೊಟ್ಟೆ ಹೇಳಂಗಿಲ್ಲ.
ಎಂತಾದ್ ಮಾತಾಡಕ್ ಹೋಗ್ಬ್ಯಾಡ್ರಿ, ಮಾತಾಡ.
ಮನಿ ಒಳಗಿದ್ದೇನೆ ಕೀರ್ತಿ ಆಗಿರ್ಬೇಕು. ಹೆಣ್ಣು ಮಗಳ ಮುಂದೆ ಕೀರ್ತಿ ಮಾಡಿ ಮುಂದೆ ಗಂಡನ ಮಾಡ್ಕೊಂಡಿರ್ಬಾರ್ದು, ಸೊಸೆ ಆಗಿರ್ಬಾರ್ದು.
ಆಹಾ,
ಹೊಟ್ಟೆ ಹುಟ್ಟ ಬಂಜಿಯಾಗಿ ಅದೇ ಮನೆ ಒಳಗೆ ಕಾಲ ಹರಣ ಮಾಡಿ ಅದೇ ಮನೆ ಒಳಗೆ ಕೀರ್ತಿ ಆಗಿರ್ಬೇಕು.
ಹೌದ ಗುಂಡ್ಯ.
ಹೌದಕ್ಕೆ ಹೆಣ್ಣು ಮಗಳ ಶ್ರೇಷ್ಠ ಮನಿ ಮಗಳು ಅನ್ನೋದು.
ಆಹಾ, ಹೌದೌದಪ್ಪ.
ಹೌದಲ್ಲ? ಏರೋ ಒಂದ್ 10-12 ವರ್ಷ ಮನ್ಯಾಗ ಕೀರ್ತಿ ಮಾಡಿ ಮುಂದೆ ಗಂಡನ ಮಾಡ್ಕೊಂಡು ಹೋಗ್ಕಂದ್ರೆ ಕೆಲಸ ಇಲ್ಲ.
ಎಂತಾದ ಕಸರಿಲ್ದ ಮಾತಾಡಕ್ ಹೋಗ್ಬ್ಯಾಡ್ರಿ, ಕಸರ್ ಇದ್ದಿದ್ದು ಮಾತಾಡ್ಬ್ಯಾಡ್ರಿ.
ಹೌದಲ್ಲ? ಇನ್ನು ಮನೆಗೆ ಬಂದಿರತಕ್ಕಂತ ಸೊಸಿನ ಹೆಂಗ ಶ್ರೇಷ್ಠ ಅಂತ ಕೇಳಿದ್ರ ಪುಣ್ಯಾತ್ಮರು ಬಹಳ ಮಂದಿ ಸ್ವಸ್ಥಿರದಾರ, ಬಹಳ ಮಂದಿ ಸ್ವಸ್ಥಿರದಾರ.
ಅದಾರ.
ಉದಾಹರಣೆ ಬಹಳ ಚಂದ ಕೊಡೋದೈತಿ ಇವತ್ತಿನ ದಿವಸ.
ಏನ್ರಿಪ್ಪ ಅದು?
ಯಾವ ಹೇಮ ರೆಡ್ಡಿ ಮಲ್ಲಮ್ಮ ರೆಡ್ಡ್ಯಾರ ಕುಲದೊಳಗ ಹುಟ್ಟಿದ್ರು ಕೂಡ ಹೇಮರೆಡ್ಡಿ ಮಲ್ಲಮ್ಮ ರೆಡ್ಡ್ಯಾರ ಕುಲ ಹುಟ್ಟಿದ್ರು ಕೂಡ ಹುಚ್ಚ ಗಂಡನ ಮದುವೆ ಆದರೂ ಕೂಡ ಹುಚ್ಚ ಗಂಡನ ಜೋಡಿ ಸಂಸಾರ ಮಾಡ್ಯಾಳ.
ಆಹಾ,
ಅತ್ತೆ ಮಾವ ಕಾಡ್ಯಾರ, ನೆಗ್ಯಾನಿ ನಾದಿನರ ಕಾಡ್ಯಾರ.
ಆಹಾ. ಕಾಡ್ಯಾರ.
ನೆಗ್ಯಾನಿ ನಾದಿನರ ಅತ್ತೆ ಕಾಡಿದ್ರು ಕೂಡ ಹುಚ್ಚ ಗಂಡನ ಜೋಡಿ ಬ್ರಹ್ಮರೆಡ್ಡಿ ಜೋಡಿ ಸಂಸಾರವನ್ನ ಮಾಡಿ ಹೇಮರೆಡ್ಡಿ ಮಲ್ಲಮ್ಮ ಮಲ್ಲಿಕಾರ್ಜುನನೇ ಪುಣ್ಯ ಧರಣಿಗಿಳಿಸಿಕೊಂಡ.
ಆಹಾ.
ನೀಕು ಹೊಡಿಬೇಡ ಹೊಡ್ಯಕತ್ತಾರ್ತೇಳಿ.
ಅವ್ರು ಹೊಡ್ಯಾತಾರ್ತೇಪ್, ನಂಗೂ ಹೌಸ್ ಆಗತ್ತದ.
ಹೇಮರೆಡ್ಡಿ ಮಲ್ಲಮ್ಮ ಮಲ್ಲಿಕಾರ್ಜುನ ಧರಿಗಿಳಿಸಿಕೊಂಡ.
ಆಹಾ.
ಮಲ್ಲಿಕಾರ್ಜುನ ಕೇಳ್ತಾನೆ, ಏನ ಎಲ್ಲ ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚ ಗಂಡನ ಜೋಡಿ ಸಂಸಾರ ಮಾಡಿದಕ್ಕೆ ನಿನಗೆ ಶ್ರೇಷ್ಠ ಅಂದೇನಿ.
ಏನಂತ? ಆಹಾ. ಹೌದು ಹೌದು.
ಈ ಕಲಿಯುಗದೊಳಗೆ ಏನು ಬೇಡ್ತೆ ಬೇಡ ಹೇಮರೆಡ್ಡಿ ಮಲ್ಲಮ್ಮ ಅಂದ ಕಾಲಕ್ಕ ಹೇಮರೆಡ್ಡಿ ಮಲ್ಲಮ್ಮ ಏನ ಬೇಡ ಅಂತ ಕೇಳಿದ್ರ, ನನ್ನ ರೆಡ್ಡ್ಯಾರ ಕುಲಕ ಹೊಟ್ಟೆ ಬರ್ತಾನೆ ಕೊಡ್ಬರ್ತ ಹೇಮರೆಡ್ಡಿ ಮಲ್ಲಮ್ಮ ಬೇಡ್ಯಾಳ.
ಏನಪ್ಪ? ನೋಡು ಗುಂಡ್ಯ.
ಇದು ಒಂದು ಉದಾಹರಣೆ ಹೆಂಗತ್ತ ಕೇಳಿದ್ರೆ, ಹೇಮರೆಡ್ಡಿ ಮಲ್ಲಮ್ಮ ರೆಡ್ಡ್ಯಾರ ಕುಲಕ ಸ್ವಸ್ತಿಯಾಗಿ ಬಂದ ಹೇಮರೆಡ್ಡಿ ಮಲ್ಲಮ್ಮ ಹೊಟ್ಟೆ ರೆಡ್ಡ್ಯಾರ ಕುಲಕ ಬರ್ತಾನೆ ಅಂತ ಹೆಂಗ ಬೇಡ ಅವ್ರು ನಿಮ್ಮ ಮಣ್ಣಿ ಮಗಳು ಯಾರೇ ಮುಂದಿನ ಸಂದಿಗೆ ಬೇಡ. ಇದು ಉದಾಹರಣೆ ಕೊಡ್ಬೇಕು ಒಂದೇದು.
ಇದು ಒಂದೇದು.
ಇನ್ನ ಎಲ್ಲಾರ ತಾಯಿ ಎಲ್ಲಮ್ಮ ಅಂತಾರು.
ಹಾ. ಹೌದು ಹೌದು, ಎಲ್ಲಾರ ತಾಯಿ ಎಲ್ಲಮ್ಮ.
ಎಲ್ಲಾರ ತಾಯಿ ಎಲ್ಲಮ್ಮ, ಎಲ್ಲಾರ ಮನೆಯೊಳಗೆ ಎಲ್ಲಮ್ಮ ಅದಾಳು.
ಅದಾಯಪ್ಪ.
ಹೌದಿಲ್ಲ?
ಆಹಾ.
ಎಲ್ಲಿ ಜಮದಗ್ನಿ ಮದುವೆ ಆದರೂ ಕೂಡ ಸೊಸಿಯಾಗಿ ಬಂದಳ ಎಲ್ಲಮ್ಮ.
ಆಹಾ, ಬಂದಾಳ.
ಹೌದಿಲ್ಲ?
ಹೌದು.
ಮಗನ ಕೈಲೆ ರುಂಡ ಹೊಡೆಸಿಕೊಂಡಾಳು.
ಆಹಾ.
ಯಾರು?
ಎಲ್ಲಮ್ಮ.
ಎಲ್ಲಮ್ಮ ಸೊಸಿ ಮಗನ ಕೈಲಿ ರುಂಡ ಹೊಡೆಸಿಕೊಂಡಾಳ, ಮತ್ತ ಗಂಡನ ಕೈಲಿ ರುಂಡ ಪಡಿಸಿಕೊಂಡಾಳು.
ಹೌದು. ಆಹಾ.
ಯಾರು? ಎಲ್ಲಮ್ಮ.
ಎಲ್ಲಮ್ಮ.
ಇಕ್ಕಿ ಸೊಸೆಯಾಗಿ ಬಂದಿರತಕ್ಕಂತಕ್ಕಿ.
ಹೌದು.
ಹೌದಿಲ್ಲ?
ಆಹಾ.
ಯಾರು? ಎಲ್ಲಮ್ಮ. ಎಲ್ಲಾರ ತಾಯಿ ಎಲ್ಲಮ್ಮ ಅಂತಾರ, ಎಲ್ಲಾರಿಗೂ ಸೊಸೆಯಾಗಿ ಬಂದಾಳ ಎಲ್ಲಮ್ಮ.
ಹೌದಪ್ಪ.
ಹಿಂಗ ಮಗನ ಕೈಲಿ ರುಂಡ ಹೊಡೆಸ್ಕೊಂಡು ಗಂಡನ ಕೈಲಿ ಮಾತ್ರ ರುಂಡ ಹಚ್ಕೊಂಡಿರ್ತಕ್ಕಂತ ಎಲ್ಲಾರು ನಿನ್ನ ಮನಿ ಮಗಳು ಯಾರೇ ಒಂದೇ ಹಿಂಗ ಕೀರ್ತಿ ಮಾಡಿದಳಪ್ಪ ಅಂದ್ರೆ ಇದನ್ನು ಮುಂದಿನ ಸಂಧಿ ಉದಾಹರಣೆ ಕೊಡ್ಬೇಕು ಕಾಮೇಶಿ ಮಾಸ್ತರ.
ಇದು ಎರಡನೇದು ಇದು.
ಹೌದಾ?
ಹ್ಮ್.
ಹೌದಲ್ಲ?
ಆಹಾ.
ಅದಕ್ಕೆ ಬಹಳ ಉದಾಹರಣೆ ಕೊಡೋಂಗಿಲ್ಲ. ಎರಡನೇ ಉದಾಹರಣೆ ಕೊಡುತ್ತ ಮುಂದಿನ ಸಂಧಿ ಕಾಮೇಶ್ ಮಾಸ್ತರ್ ಯಾವ ಲೈನ್ ಹತ್ತ ಹೆಂಗ್ ಹಿಡಿತಾ ನೋಡೋಣ. ತಮ್ಮ ಹೊಟ್ಟೆ ಇವತ್ತಿನ ದಿವಸ ಟಚ್ ಆಗಿರಬಾರ್ದು. ಮುಂದೆ ಸಂಸಾರ ಎಲ್ಲರ ಕೀರ್ತಿ ಮಾಡಿ ಮುಂದೆ ಸಂಸಾರ ಮಾಡ್ತೇವೆ ಬಿಡಂಗಿಲ್ಲ.
ಆಹಾ.
ಏ ನನ್ನ ಅಕ್ಕ ಮಾದೇವಿ ಸಂಸಾರ ಮಾಡಿಲ್ಲ, ಗಂಡನಾಗಿಲ್ಲ ಅಂದ್ರೆ ಹಿಂಗೂ ಬಿಡಂಗಿಲ್ಲ ಮಾಸ್ತರ.
ಯಾಕಡೆ ಬಂದ್ರು ಹಿಡಿಯದೆ.
ಹೌದಲ್ಲ?
ಹ್ಮ್.
ಅಕ್ಕ ಮಾದೇವಿ ಗಂಡನ ಮಾಡ್ಕೊಂಡು ಸೊಸಿಯಾಗೇನೆ ಹಿಂದಿಗಡೆ ಗಂಡನ ಬಿಟ್ಟಾಳು ಅಕ್ಕ ನಾಗಮ್ಮ.
ಆಹಾ. ಹೌದಪ್ಪ.
ಹೌದಲ್ಲ?
ಹೌದೌದು.
ಅಕ್ಕ ನಾಗಮ್ಮ ಅಣ್ಣನಗಳ ಸ್ವೀಕಾರ ಮಾಡಿ ಗಂಡ ಮಗಳ ಚೆನ್ನ ಬಯಸುವನ ಹಡದಾಳ ಅಂದ್ರು ಕೂಡ ಪರಮಾತ್ಮನ ಆಶೀರ್ವಾದ ಗರ್ಭ ಬೆಳೆದಿಲ್ಲ.
ಆಹಾ.
ಪರಮಾತ್ಮನ ಆಶೀರ್ವಾದ ಗರ್ಭ ಬೆಳೆದಿತ್ತಂದ್ರೆ ಪರಮಾತ್ಮ ಆಕಿ ಗಂಡಾಗಿ ಉಳಿತಾರತ್ತೆ. ಉದಾಹರಣೆ ಹಿಂಗ ಕೊಡಾಕ ಬರ್ತತ್ತಮ್ಮ. ಯಾಕಂದ್ರೆ 18 ಪುರಾಣದೊಳಗೆ ಹಿಂಗ ಬರೆದು ಬಿಟ್ಟಾರ ಲೇಖದೊಳಗ.
ಹೌದ್ ಹೌದ್ ಹೌದ.
ಹೆಂಗ ಗಂಡಸರು ಗಂಡ ಪರಮಾತ್ಮ ಅಂತೇಳಿ ಬರ್ದಿಟ್ಟಾರ.
ಹಾ. ಹೌದಪ್ಪ, ಶ್ರೀಕದ ಮಾತ.
ಹೌದಿಲ್ಲ? ಹಂಗ ಪರಮಾತ್ಮನ ಆಶೀರ್ವಾದ ಇತ್ತಪ್ಪ ಅಂದ್ರ ಅವ್ರಿಗೆಲ್ಲಾ ಗಂಡ ಪರಮಾತ್ಮ ಅಂದಾರ.
ಹಾ.
ಹೊಟ್ಟೆ ಗಂಡನ ತೋಲಾರದೆ ಹೆಣ್ಣು ಮಗಳು ಯಾರದಾಳು?
ಹೌದಪ್ಪ.
ನಿನ್ನ ಮನೆ ಹೆಣ್ಣು ಮಗಳ.
ಆಹಾ.
ಬಹಳ ಮಾತಾಡ್ಲಾರದೆ, ಬಹಳ ದೈವಕ್ಕೂ ವಜ್ಜಾಗಲಾರದೆ ನನ್ನೆಡ ತೊದಲು ಅಲ್ಪಗ್ರಾಮ ನೀಡಿ ಸತ್ಯ ಸುಂದರ ಕ್ಯಾಲಿ ಹಾಡಿ ಸರ್ಜೋಡಿ ಕಲಾವಿದ್ರು ಚಾನ್ಸ್ ಕೊಟ್ಟು ಬಿಡುತ್ತಮ್ಮ.
ಹೌದು ಹೌದು. ಹೌದು ಹೌದು, ಕೊಟ್ಟು ಬಿಡನು, ತಗೊಂಡ್ ಬಿಡ್ಲಿ ಅವ್ರು ಕುಂಡ್ಯ.